ಹುಚ್ಚೇಶ್ವರ ಸ್ವಾಮಿಗಳ ಯೋಗಿಗಳ ದೃಷ್ಟಿಯಲ್ಲಿ. ಹೀಗಾಗಿ ಇವ್ರಿಗೆ ಕೊಟ್ಟು ಇವ್ರಿಗೊಂದು ಆದೇಶ ಮಾಡಿ ಹೋದ್ರು ಅವರು, ನೀವು ಪ್ರತಿ ಕಡೆ ಕಾರ್ತಿಕದ ದಿನ.
ಸರ, ಆಮ್ಯಾಗ ಕಾರ್ತಿಕ ಅನ್ನೋದು ಒಂದು ಕ್ವಶನ್ ರೀ ಸರ್. ಅದೇ ನಾವು ಹೇಳ್ತಿರ್ತೇವೆ, ಮಾಸಗಳ ಪ್ರಕಾರ ಬಂತವಪ್ಪ ಅಂದ್ರ ಕಾರ್ತಿಕ ಮಾಸ ಮುಗೀತ್ರಿ ಸರ್. ಅದೇ ಎಲ್ಲಾ ಕಡೆ ಆಲ್ಮೋಸ್ಟ್ ಕಾರ್ತಿಕ ಹಚ್ತ ನಾವ್ ಎಲ್ಲಾ ದೇವ್ರಿಗೂ ಕಾರ್ತಿಕ ಹಚ್ಕೊಂತ ಬಂದಾಗ ಏನಾಗ್ತದಪ್ಪ ಅಂದ್ರೆ ಕಾರ್ತಿಕ ಮುಗೀತು, ಈಗ ಅದೇನಪ್ಪ ಅಂದ್ರ ಮಾರ್ಗಶಿರ ಮಾಸ ಅಂದ್ರೆ ನಮ್ಮ ತಿಳುವಳಿಕೆ ಪ್ರಕಾರ ಮಾರ್ಗಶಿರ ಮಾಸ ರೀ ಸರ್. ಅದು ಮಾರ್ಗಶಿರ ಮಾಸದಲ್ಲಿ ಈ ಒಂದು ಕಾರ್ತಿಕ ಹಸ್ತಾರಂದ್ರೆ ಇದ್ರ ನನಗೆ ಏನೋ ಒಂಥರ ಇದನ್ನ ಅನ್ಸ್ತತ್ರಿ.
ಸರಿ.
ಏನು ಅನ್ನೋ ನಮ್ಗೆ ಗೊತ್ತಾಗಲ್ಲ.
ಈಗ ಏನಮ್ಮ ಅಂದ್ರೆ ನೀವು ಸನಾತನ ಹಿಂದೂ ಧರ್ಮ ಅದು ಧರ್ಮ ಅಲ್ಲ, ಅದು ಒಂದು ವಿಜ್ಞಾನ ಅಂತ ನೀವು ಫಸ್ಟ್ ತಿಳ್ಕೊಳ್ಳಿ.
ಹಾ ರೀ. ಹಾ ರೀ.
ಧರ್ಮದೊಳಗ ಎರಡು, ಒಂದು ಮತ, ಇನ್ನೊಂದು ಧರ್ಮ.
ಹಾ ರೀ.
ಮತ ಅಂದ್ರೆ ಒಬ್ಬ ವ್ಯಕ್ತಿಯಿಂದ ಹೊರಹೊಮ್ಮ ವ್ಯಕ್ತಿಯ ವಿಚಾರಧಾರೆಗಳನ್ನು ಇಟ್ಕೊಂಡು ಒಂದು ಧರ್ಮ ಗ್ರಂಥ ಆಗ್ತತಿ. ಒಂದು ಧರ್ಮ ಗ್ರಂಥ ಆಗ್ತತಿ. ಈಗ ನೋಡ್ರಿ, ಬುದ್ಧನಿಂದ ಧರ್ಮ ಗ್ರಂಥ ಏನ್ ಬಂತು? ಬೌದ್ಧ ಮತ.
ಬೌದ್ಧ ಮತ ಬಂತು.
ಜೈನರಿಂದ ಜೈನ, ಮಹಾವೀರನಿಂದ ಜೈನ ಮತ ಬಂತು. ಆಮೇಲೆ ಕ್ರಿಸ್ತನಿಂದ ಕ್ರಿಸ್ತ ಮತ, ಮಹಮ್ಮದ್ ಪೈಗಂಬರರಿಂದ ಇಸ್ಲಾಂ ಮತ, ಆಮೇಲೆ ಆ ಸಿಕ್ಕ ಮತ, ಇವೆಲ್ಲ ಮತಗಳು.
ಇಸ್ಲಾಂ ಮತ ರೀ.
ಅಂದ್ರೆ ಒಬ್ಬ ಯೋಗಿ ತನ್ನ ಜೀವಿತಾವಧಿಯಲ್ಲಿ ತನಗೆ ದೇವರಿಂದ ಬಂದಂತ ವಾಣಿಗಳನ್ನ ಬರೆದಿಟ್ಟು ಈ ಪ್ರಕಾರ ಅವನ ಭಕ್ತರಿಗೆ ನಡೆಯಕ್ ಹಚ್ಚಿದ್ರು. ಆದ್ರೆ ನಮ್ಮ ಸನಾತನ ಧರ್ಮ ಏನೈತಲ್ಲ, ಅದು ಒಬ್ಬ ವ್ಯಕ್ತಿಯಿಂದ ಆಗಿದ್ದಂಥದ್ದಲ್ಲ. ಇದು ಸನಾತನ ಧರ್ಮ ಹತ್ತಾರು ಸಾವಿರ ವರ್ಷಗಳ ಕಾಲ ಈ ಅರಣ್ಯದಲ್ಲಿ ಇದ್ಕೊಂಡಂತ ಋಷಿ ಮುನಿಗಳು, ಯೋಗಿಗಳು, ಸಾಧುಗಳು, ಸಂತರು ನಿರಂತರ ತಪಸ್ ಮಾಡಿ, ತಪಸ್ಸಿನ ಮೂಲಕ ಹೊಸ ಸತ್ಯಗಳನ್ನ ಶೋಧನೆ ಮಾಡಿ, ಆ ಒಂದು ಸತ್ಯದ ವಾಕ್ಯವನ್ನ ಸಾವಿರಾರು ವರ್ಷಗಳ ಕಾಲ ಅದನ್ನು ವಿಮರ್ಶೆ ಮಾಡಿ, ಅವ್ರ ಶಿಷ್ಯರ ಮೂಲಕ ಅದನ್ನು ಪರೀಕ್ಷೆ ಮಾಡಕ್ ಹಚ್ಚಿ, ಸಾವಿರಾರು ವರ್ಷಗಳ ಮೂಲ ಗತಿಸಿದ್ರು ಸಹಿತ ಈ ಸೂತ್ರ ಸರಿಯಾಗಿದೆ ಅಂತ ಕಂಡುಕೊಂಡ ಮ್ಯಾಲ ಅದು ಒಂದು ಮಂತ್ರವಾಗಿ ಹೊರಹೊಮ್ತು, ಒಂದು ಸೂತ್ರವಾಗಿ ಹೊರಹೊಮ್ತು. ಹೀಗಾಗಿ ಈ ಸನಾತನ ಧರ್ಮಗಳು ಅಂದ್ರೆ ಏನು? ಆಧಾರ ಗ್ರಂಥಗಳು ಏನು? ವೇದಗಳು, ಉಪನಿಷತ್ತುಗಳು, ಮಹಾಕಾವ್ಯಗಳು, ಆಗಮಗಳು, ಪುರಾಣಗಳು ಅಂತ ಬರ್ತವೆ. ನಾಲ್ಕು ವೇದಗಳದಾವು: ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ ಮತ್ತು ಸಾಮವೇದ. ಇವು ವೇದಗಳ ಅಂತ್ಯನ ಉಪನಿಷತ್ತುಗಳು ಅಂತ. ಸುಮಾರು 108 ಉಪನಿಷತ್ತುಗಳು ಅದಾವು. ಅದರಲ್ಲಿ ದಶೋಪನಿಷತ್ತುಗಳು ಅಂತ ಮುಖ್ಯವಾದಂಥವು. ಇವೆಲ್ಲ ಉಪನಿಷತ್ತುಗಳು ಏನು ಒಬ್ಬರಿಂದ ಬರೆಯಲ್ಪಟ್ಟಲ್ಲಿವು ಅಥವಾ ಅಲ್ಲಿರ್ತಕ್ಕಂಥ ಋಷಿ ಮುನಿಗಳು ನಾನು ಇದನ್ನು ಬರ್ದನಿ ಅಂತಾನೂ ಹೇಳಿಲ್ಲ. ನಾನಿಗಿದು ಕಂಡು ಬಂತು ಅಂತ ಹೇಳ್ತಾರ. ಅಂದ್ರ ಈ ಜಗತ್ತಿನಲ್ಲಿ ಇವು ಇತ್ತು, ಈ ವಿಚಾರಧಾರೆಗಳು ಯಾವಾಗ್ಲೂ ಇದ್ವು, ಇದನ್ನು ಪ್ರಥಮವಾಗಿ ನಾನು ಇದನ್ನ ಕಂಡುಕೊಂಡೆ, ನನಗಿದು ದೃಷ್ಟಿಗೆ ಬಿತ್ತು ಅಂತ. ಹೀಗಾಗಿ ಆ ವಿಚಾರಗಳು ಏನದಾವು ಅವೆಲ್ಲವೂ ವೈಜ್ಞಾನಿಕವಾಗಿದಾವು. ಈಗ ನೀವು ಹೇಳಿದ್ರಿ, ಕಾರ್ತಿಕ ಮಾಸ ಬರೋದು ಅಫ್ಕೋರ್ಸು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಮಧ್ಯದಲ್ಲಿ ಬರ್ತದ ಅಲ್ವಾ?
ಹ್ಞೂ.
ಆದ್ರೆ ಇದು ಈ ಹುಚ್ಚರಾಯನ ದೇವಸ್ಥಾನದ ಹುಚ್ಚರಾಯನ ಕಾರ್ತಿಕೋತ್ಸವ ಕಡೆ ಕಾರ್ತಿಕ ಅಂತ ಮಾಡ್ತಾರ. ಅಂದ್ರೆ ಅದು ಕಾರ್ತಿಕ ಮಾಸ ಮುಗಿದಿರ್ತತಿ.
ಹೌದ್ರಿ.
ಆದ್ರೂ ಈಗ ಯಾಕೆ ದೀಪ ಹಚ್ತಾರ ಅನ್ನೋದು ನಿಮಗೊಂದು ಸಂಶಯ. ನೋಡಮ್ಮ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೀಪಾರಾಧನೆ ಅನ್ನೋದು ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಘಟ್ಟ ಇದು. ಈ ದೀಪಾರಾಧನೆ ಯಾವಾಗಿನಿಂದ ಪ್ರಾರಂಭ ಆಗ್ತತಿ? ದಸರಾದಿಂದ ಪ್ರಾರಂಭ ಆಗ್ತತಿ. ಅಂದ್ರ ಅಲ್ಲೇನು ನವರಾತ್ರಿಗಳು ಅಂತ ಬರ್ತಾವಲ್ಲ, ನವರಾತ್ರಿ ಗೌರಿ ಹುಣ್ಣಿಮೆಯಿಂದ ಆಲ್ಮೋಸ್ಟ್ ಆಲ್ ದೀಪಾರಾಧನೆ ಪ್ರಾರಂಭ ಆಗ್ತದೆ ಹಿಂದಿನಿಂದ. ಅಂದ್ರೆ ಕಾರ್ತಿಕ ಮಾಸದ ಹಿಂದಿನ ಒಂದು ತಿಂಗಳು ಮತ್ತು ಕಾರ್ತಿಕ ಮಾಸದ ಮುಂದಿನ ಒಂದು ತಿಂಗಳು, 3 ತಿಂಗಳ ಕಾಲ ಈ ಭಾರತ ದೇಶದಲ್ಲಿ ನಿರಂತರವಾಗಿ ದೀಪಾರಾಧನೆ ನಡೀತಾ ಇತ್ತು. ಯಾಕ? ಅದ ಕಾರಣ ಏನು? ಜಗತ್ತಿನಲ್ಲಿ ಯಾವ ಮೂಲೆಯಲ್ಲಿಯೂ ಇಲ್ಲದಂತಹ ದೀಪಾರಾಧನೆಯನ್ನ, ಅದು ವಿಶೇಷವಾಗಿ ಈ ಭಾರತದಲ್ಲಿ 3 ತಿಂಗಳುಗಳ ಕಾಲ ಯಾಕ ಇದನ್ನ ಆಚರಣೆ ಮಾಡಾಕ ನಮ್ಮ ಪೂರ್ವಜರು ಇಟ್ರು? ಇದಕ್ಕೊಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ನೀವು ನೋಡ್ರಿ, ಕಾರ್ತಿಕ ಮಾಸ ಯಾವಾಗ ಪ್ರಾರಂಭ ಆಗ್ತದಮ್ಮ? ಅಕ್ಟೋಬರ್ ಅಲ್ವಾ? ಚಳಿಗಾಲ ಪ್ರಾರಂಭ ಆಗೋದು ಯಾವಾಗ ಈ ದೇಶದಲ್ಲಿ? ಈ ದೇಶದಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, 4 ತಿಂಗಳು ಏನಿರ್ತತಿ?
ಡಿಸೆಂಬರ್.
ಚಳಿಗಾಲ ಇರ್ತತಿ. ಚಳಿಗಾಲದಲ್ಲಿ ಆಟೋಮೆಟಿಕ್ಲಿ ಈ ಟೆಂಪರೇಚರ್ ಡೆಪ್ತ್ ಆಗ್ತದೆ. ಅಂದ್ರೆ ಈ ಒಂದು 25ರಿಂದ 35 ಡಿಗ್ರಿ ಟೆಂಪರೇಚರ್ನವರೆಗೂ ಈ ದೇಶದ ಟೆಂಪರೇಚರ್ ಇರ್ತಾ ಇದೆ. ಈ ದೇಶದ ಟೆಂಪರೇಚರ್ ಎಲ್ಲಿ ಎಷ್ಟರಿಂದ? 25ರಿಂದ 35 ಇರಬೇಕು. ಈ ಮಾನವನ ಈ ಬ್ರೇನ್ ಐತಲ್ಲ, ಮೆದುಳಿನ ವಿಕಾಸ ಸರಿಯಾದ ಪ್ರಮಾಣದಲ್ಲಿ ಆಗ್ಬೇಕು ಮತ್ತು ಅದು ಆ ಪ್ರಜ್ಞೆಯ ತುರಿಯ ಸ್ಥಿತಿಯನ್ನು ಮುಟ್ಟಬೇಕು ಅಂದ್ರ ಈ ಬ್ರೇನಿಗೆ ಸರಿಯಾದ ಟೆಂಪರೇಚರ್ ಎಷ್ಟು ಅಂದ್ರ 20ರಿಂದ 30. ಈ 20ರಿಂದ 30 ಡಿಗ್ರಿ ಟೆಂಪರೇಚರ್ ಸಿಗ್ತಕ್ಕಂತ ಜಗತ್ತಿನ ಏಕೈಕ ದೇಶ ಅಂದ್ರೆ ಭಾರತ. ಹೀಗಾಗಿ ಈ ಭಾರತದಲ್ಲಿ ಮಾತ್ರ IQ ಜಾಸ್ತಿ ಆಗ್ತದೆ. ಇದು ಜನರಿಗೆ ಓದಂಗಿಲ್ಲ ನಮ್ಮ ವೇದ ಉಪನಿಷತ್ತುಗಳನ್ನ. ಇದು ಒಂದು ದೊಡ್ಡ ಹೆಡ್ಡೇಕ್ ನಮಗೆ. ಎಡಪಂಥೀಯರೆಲ್ಲರೂ ಅವ್ರು ಅವೇನು ಉಪನಿಷತ್ತುಗಳು, ಏನು ವೇದಗಳು ಎಲ್ಲ ಶೋಷಣೆ ಮಾಡ್ತಾರ, ಜಾತಿ 108 ಮಾಡಿದ್ರು ಅಂತಾರ. ಈಗ ಮನು ಮಾಡಿದ್ದು 4 ವರ್ಗಗಳನ್ನ. ಈಗ ಎಷ್ಟದಾವ ನಮ್ಮ ಜಾತಿಗಳು?
ಅದಕ್ಕೆ ಲೆಕ್ಕನ ಇಲ್ಲ.
4008 ಜಾತಿಗಳು, 4800 ಜಾತಿಗಳು ನಮ್ಮ ಸಂವಿಧಾನದಲ್ಲಿ ಅದಾವ. 4800 ಜಾತಿಗಳು ಹೆಚ್ಚಿಗಿನೋ, 4 ವರ್ಗಗಳು ಹೆಚ್ಚಿಗಿನೋ? ನಮ್ಮ ಸನಾತನ ಧರ್ಮ ಬರೇ 4 ಜಾತಿಗಳನ್ನು ಹೇಳ್ತು: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಲ್ವಾ? ಈ 4 ಜಾತಿಗಳನ್ನು ಮಾಡಿ, ಸಪೋಸ್ ಅವನ ಜಾತಿ ಅಂತಾನೆ ತಿಳ್ಕೊಳ್ಳೋಣ, ಅದನ್ನ ಮೇಂಟೈನ್ ಮಾಡೋದು ಸುಲಭನೋ ಸಾಮಾಜಿಕವಾಗಿ? 4008 ಜನಾಂಗಗಳು, 4008 ಜಾತಿಗಳನ್ನು ಮಾಡಿ ಅವ್ರನ್ನೆಲ್ಲರನ್ನೂ ಡಿವೈಡ್ ಮಾಡಿ ಎಲ್ಲಿ ಬೇಕು ಅವ್ರವ್ರ ಜಾತಿ ಪ್ರಕಾರ ಬೇರೆ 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 ಬೇರೆಯಾಗಿ ಇಟ್ಟು ಅವರನ್ನ ಮೇಲು ಕೀಳು ಅಂತ ನೋಡೋದು ದೊಡ್ಡದು, ಈ ಜೀವನ ಈ ಜನಾಂಗವನ್ನ 4 ಭಾಗಗಳನ್ನು ಮಾಡಿ ನೋಡೋದು ದೊಡ್ಡದು.
ನಾಲ್ಕು ಜನಾಂಗ
ಅಲ್ಲ ಅಲ್ಲ ಅಲ್ಲ, ಹೆಚ್ಚಿಗೆ ಮಾಡಿದಷ್ಟು ಡಿವೈಡಿಂಗ್ ಹೆಚ್ಚಿಗೆ ಆಗ್ತದೆ.
ಸಮಸ್ಯೆಗಳು.
ಹೆಚ್ಚಿಗೆ ಸಮಸ್ಯೆಗಳು ಉತ್ಪತ್ತಿ ಆಗ್ತವೆ.
ಉತ್ಪತ್ತಿ ಆಕತಿ.
4008 ಜನಾಂಗಗಳನ್ನ ಸಮಸ್ಯೆಗಳನ್ನ ತೂಗ್ಸೋದು ಎಷ್ಟು ಕಷ್ಟ ಆಗ್ತತಿ. ಅದೇ ನಾಲ್ಕು ನಾಲ್ಕು ಜನಾಂಗಗಳ ಸಮಸ್ಯೆಗಳನ್ನ ತೂಗ್ಸೋದು ಎಷ್ಟು ಈಸಿ ಆಗ್ತತಿ. ಹೀಗಾಗಿ ಈ ದೇಶದಲ್ಲಿ ಏನಾದ್ರೂ ಒಂದು ನಮ್ಮ ಸನಾತನ ಧರ್ಮದಲ್ಲಿ ಹೇಳೈತಿ ಅಂದ್ರ ಅದು ವೈಜ್ಞಾನಿಕವಾಗೈತಿ. ಅದು ಮಾನವನ ವ್ಯಕ್ತಿತ್ವದ ವಿಕಾಸದ ತುರಿಯ ಸ್ಥಿತಿಯನ್ನು ಮುಟ್ಲಿಕ್ಕೆ ಏನು ಅನುಕೂಲ ಬೇಕೋ ಅದನ್ನು ಮಾಡಿದ. ಕಾರ್ತಿಕಕ್ಕ. ಹೀಗಾಗಿ ಈ ಕಾರ್ತಿಕ ಮಾಸದ ಒಂದು ವೈಜ್ಞಾನಿಕ ಹಿನ್ನೆಲೆ ಐತಿ. ಅವರು ಏನ್ ಮಾಡಿಬಿಟ್ರು, 20 ಡಿಗ್ರಿಗಿಂತ ಕೆಳಗೆ ಇಳಿದು ಬಿಡ್ತತಿ. ಏನು ಈ ಚಳಿಗಾಲದಲ್ಲಿ ಈ ದೇಶದ ಟೆಂಪರೇಚರ್ ನೋಡ್ರಿ ಬೇಕಾದ್ರೆ, ಇವತ್ತು 17 ಏನ್ 18 ಈಗ ನೋಡ್ರಿ, ಈ ಮನ್ ಮನ್ 10 ಡಿಗ್ರಿಗಿಂತನೂ ಕೆಳಗೆ ಹೋಗೈತಿ ಟೆಂಪರೇಚರ್. ಈ ಟೆಂಪರೇಚರ್ ಅನ್ನ ಏರಿಸ್ಬೇಕು ಅಂದ್ರ ನಮ್ಮ ದೇಶದಲ್ಲಿ ದೇವಸ್ಥಾನಗಳು ಬೇರೆ. ನೀವು ಈ ಟೆಂಪರೇಚರು, ಬ್ರೇನು ವಿಕಾಸ ಆಗ್ಬೇಕು, ನೀವು ಬುದ್ಧಿವಂತರಾಗ್ಬೇಕು ಅಂದ್ರೆ ಜನರಿಗೆ ಗೊತ್ತಾಗಂಗಿಲ್ಲ. ನಮ್ಮ ಜನರಿಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ, ಶ್ರದ್ಧೆ ಜಾಸ್ತಿ. ಧಾರ್ಮಿಕ ಪರಂಪರೆಯಲ್ಲಿ ಈ ತರ ಹೇಳೈತಿ ಸಂಪ್ರದಾಯಗಳು ಅಂದ್ರೆ ಎಲ್ಲರೂ ಅದನ್ನ ಆಚರಿಸ್ತಾರೆ. ಹೀಗಾಗಿ ಅವ್ರು ಏನ್ ಮಾಡಿದ್ರು, ಹಿಮಾಲಯದಿಂದ ಹಿಡಿದು ಅಲ್ಲಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಎಲ್ಲ ಈ ಶಿವನ ದೇವಸ್ಥಾನಗಳದವು, ವಿಷ್ಣುವಿನ ದೇವಸ್ಥಾನಗಳದವು, ಶಕ್ತಿ ಮಾತೆಗಳ ದೇವಸ್ಥಾನಗಳದವು. ಒಂದೊಂದು ಹಳ್ಳಿಗೆ 4, 7, 8 ದೇವಸ್ಥಾನಗಳು. ಎಲ್ಲ ಕಡೆಗೂ ನಿಮ್ಮ ಮನೆಯಲ್ಲಿ ನೂರಾರು, ಪ್ರತಿಯೊಬ್ಬರ ಮನೆಯಾಗೂ ದೇವ್ರ ಕೋಣೆ ಅಂತ ಮಾಡಿರ್ತವೆ. ಎಲ್ಲರೂ ನೀವು ದೀಪವನ್ನು ಹಚ್ಚಿರಿ ಈ ಸಮಯದಲ್ಲಿ. ಯಾವ ಸಮಯದಲ್ಲಿ?
ಈ ಚಳಿಗಾಲದ.
ಕಾರ್ತಿಕ ಮಾಸ ಅಂದ್ರೆ ಅದು ಒಂದೇ ಮಾಸದಲ್ಲಿ ಕಾರ್ತಿಕೋತ್ಸವ ಇಲ್ಲ ಈ ದೇಶದಲ್ಲಿ. ನಿಮಗೆ ಆಶ್ಚರ್ಯ ಅಂದ್ರ ಕಾರ್ತಿಕ ಮಾಸ ನಮಗೆ ಈಗ ಪ್ರಾರಂಭ ಆಗ್ತತಿ. ಕಾರ್ತಿಕ ಮಾಸದಲ್ಲಿ ಉತ್ತರ ಭಾರತದಲ್ಲಿ ಒಂದ್ ತಿಂಗಳು ಮೊದಲ ಪ್ರಾರಂಭ ಆಗಿರ್ತತಿ. ನಿಮಗೆ ಗೊತ್ತೇನೋ ಅದು?
ಇಲ್ಲ ಇಲ್ಲ.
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 ಕಾರ್ತಿಕ ಮಾಸ ಉತ್ತರ ಭಾರತದಲ್ಲಿ ಪ್ರಾರಂಭ ಆಗೋದು ಈ ಗೌರಿ ಹುಣ್ಣಿಮೆ ಅಂತ ಆಗ್ತದಲ್ಲ, ಆ ದೀಪಾವಳಿಯಿಂದನ ಪ್ರಾರಂಭ ಮಾಡೇ ಬಿಡ್ತಾರ ಅವ್ರು.
ಅವಾಗ.
ಆ ಗೌರಿ ಹುಣ್ಣಿಮೆಯಿಂದನ ನವರಾತ್ರಿ ಅಂತ ನಾವು ಹೇಳ್ತಾವಲ್ಲ, ದಸರಾ ಅಂತ ಹೇಳ್ತಾವಲ್ಲ, ಅಲ್ಲಿಂದ ಅವ್ರು ದೀಪಾರಾಧನೆ ಪ್ರಾರಂಭ ಮಾಡ್ಕೊಂಡ್ಬಿಡ್ತಾರ. ಅಂದ್ರೆ ನಮಗಿಂತನೂ ದಕ್ಷಿಣ ಭಾರತಕ್ಕಿಂತನೂ ಒಂದು ತಿಂಗಳು ಮೊದ್ಲನ ಉತ್ತರ ಭಾರತದಲ್ಲಿ ಕಾರ್ತಿಕೋತ್ಸವ ಪ್ರಾರಂಭ ಆಗ್ತತಿ. ಹಿಂಗಾಗಿ ಉತ್ತರ ಭಾರತದಲ್ಲಿ ನೀವು ಏನಾದ್ರೂ ಶಿವನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರ ಹೆಚ್ಚಾಗಿ ಶಿವನ ಆರಾಧನೆ ನಡೆಯದ ಕಾರ್ತಿಕೋತ್ಸವದಲ್ಲಿ, ಕಾರ್ತಿಕ ಮಾಸದಲ್ಲಿ. ಉತ್ತರ ಭಾರತಕ್ಕೆ ನೀವೇನಾದ್ರೂ ಪಿಲಿಗ್ರಮೇಜ್ ಅಂದ್ರ ತೀರ್ಥಯಾತ್ರೆ ಮಾಡ್ಬೇಕು, ಶಿವನ ದರ್ಶನಕ್ಕೆ ಹೋಗ್ಬೇಕು ಅಂದ್ರ ಆ ಮಾಸಕ್ಕೆ ಮೊದಲು ಹೋಗಬಾರ್ದು. ಬಹಳ ರಶ್ ಅಲ್ಲಿ, ಹೋಗಕ್ಕಾಗಂಗಿಲ್ಲ. ಕಾಶಿಗಂತೂ ಒಳಗೆ ಹೆಜ್ಜೆ ಇಡಕ್ಕಾಗಲ್ಲ ಅಷ್ಟು ಜನಾಂಗ. ಹೀಗಾಗಿ ಒಂದು ತಿಂಗಳು ಮೊದ್ಲ ಅಲ್ಲಿ ಪ್ರಾರಂಭ ಆಗ್ತತಿ. ದಕ್ಷಿಣ ಭಾರತದಲ್ಲಿ ಕಾರ್ತಿಕ ಮಾಸ ಆದ್ಮ್ಯಾಲೂ ಮತ್ತೊಂದು ತಿಂಗಳು ಹೆಚ್ಚಿಗೆ ನಡೆಸ್ತಾರೆ. ಕಾರಣ ಏನು ಅಂದ್ರೆ ಈ ದೇಶವನ್ನ ಬಿಸಿಯಾಗಿಡ್ಬೇಕು ಅನ್ನೋದು ಒಂದು, ಇದು ಒಂದು ಕಾರಣ. ಎರಡನೇದು ಇನ್ನೊಂದು ಕಾರಣ ಐತಿ. ನೀವು ಈ ನ್ಯಾಷನಲ್ ಕೆಲಾಮಿಟೀಸ್ ಅಂದ್ರ ಈ ಸುನಾಮಿಗಳು, ಈ ಚಂಡಮಾರುತಗಳು ಈ ಸಮಯದಲ್ಲಿ ಬಹಳ ಹೇಳ್ತಾವ. ಆ ಚಂಡಮಾರುತಗಳು, ಬಿರುಗಾಳಿಗಳು ಹೇಳೋದು ಟೆಂಪರೇಚರ್ ಡೆತ್ ಆದಾಗ. ಆ ಟೆಂಪರೇಚರ್ನ ಯಾವಾಗ್ಲೂ 20 ಡಿಗ್ರಿಗಿಂತನೂ ಜಾಸ್ತಿ ಇಡಬೇಕು ಅನ್ನೋದಕ್ಕ ರಾತ್ರಿ ಹೊತ್ತಿನಲ್ಲಿ ಈ ದೀಪಗಳನ್ನು ಹಚ್ತಿದ್ರು ನಮ್ಮ ದೇಶದಾಗ. ಇದು ಕಾರ್ತಿಕ ಮಾಸಕ್ಕೆ ಅಷ್ಟೇ ಅಲ್ಲ, ಇದು ಇನ್ನೂ ಒಂದು ಇದಕ್ಕೊಂದು ಕಾರಣ ಐತಿ, ವೈಜ್ಞಾನಿಕ ಕಾರಣ. ಇದು ಈ ದೇಶವನ್ನ, ನಮ್ಮ ಮಾನವನ ವ್ಯಕ್ತಿತ್ವವನ್ನ ಮತ್ತು ನಮ್ಮ ಪ್ರಜ್ಞೆಯ ವಿಕಾಸವನ್ನು ಜಾಸ್ತಿ ಮಾಡಲಿಕ್ಕೆ ಟೆಂಪರೇಚರ್ ಬೇಕು. ಈ ದೇಶದ ಟೆಂಪರೇಚರ್ ಕಡಿಮೆ ಆಗಬಾರ್ದು ಅಂದು ಯಾಗಗಳನ್ನ, ಯಜ್ಞಗಳನ್ನ, ದೀಪಾರಾಧನೆಯನ್ನ ಇದನ್ನ ಮಾಡ್ಕೊಂತ ಬಂದ್ರು ನಮ್ಮ ಪೂರ್ವಜರು. ಬೇರೆ ಯಾವ ದೇಶದಾಗೂ ಇಲ್ಲ. ಹಿಂಗಾಗಿ ಬೇರೆ ದೇಶದಾಗ ಬುದ್ಧಿವಂತಿಕೆ ಬೆಳಿಲಿಲ್ಲ, ಈ ದೇಶದಾಗ ಬೆಳೆದಂಗ. ಇನ್ನೊಂದು ಕಾರಣ ಏನು ಅಂತೀರಿ ಅಂದ್ರ, ನೀವು ಚಳಿಗಾಲದಲ್ಲಿ ಈ ದೀಪಾವಳಿ ಸಮಯದಲ್ಲಿ ಹುಳ ಹುಟ್ಟಿ ನೋಡಿರೇನು ನೀವು? ಎಷ್ಟು ಹುಳುಗಳು ಹುಟ್ಟತಾವು ಅಂದ್ರ ಅಸಾಧ್ಯ ಅವು, ಅಷ್ಟು ಕ್ರಿಮಿ ಕೀಟ ಹುಳುಗಳು.
ಇರ್ತಾವ. ಹ್ಞೂ.
ನೀವು ದೀಪ ಹಚ್ಚಿ ಒಂದು ದೇವಸ್ಥಾನದಾಗ, ಹೊರಗಿರತಕ್ಕಂಥ ದೇವಸ್ಥಾನಕ್ಕೆ ದೀಪ ಹಚ್ಚಿ ಬೆಳಿಗ್ಗೆ ಹೋದ್ರ ಸಾವಿರಾರಲ್ಲ ಲಕ್ಷಾಂತರ ಹುಳುಗಳು ಸತ್ತು ಬಿದ್ದಿರ್ತಾವ.
ಹ್ಞೂ. ಹ್ಞೂ. ಹಾ, ಹೌದ್ರಿ.
ಏನ್ ಕಾರಣ ಅಂದ್ರ, ಮುಂದೆ ಬರ್ತಕ್ಕಂಥ ರೈತ ಅಲೆ ಅವು ಬೆಳೆಗಳು ಆ ಬೆಳೆಸಿ ಬಂದಿರ್ತತಿ, ಆ ಎಳೆ ರಸವನ್ನು ಅವು ತಿನ್ನಾಕ್ ಬರ್ತಿರ್ತಾವ ಆ ಕ್ರಿಮಿ ಕೀಟಗಳು.
ಹ್ಞೂ. ಹಾ.
ಅದು ದೇವರ ಒಂದು ನಿರ್ಮಾಣ. ಆ ಕ್ರಿಮಿ ಕೀಟಗಳು ಏನಿದ್ರು ಅವು ಆತ್ಮ ವಿಕಾಸ ಆಗ್ಬೇಕು.
ಹ್ಞೂ.
ಆ ಬೆಂಕಿ ಮೂಲಕ ಅವು ಅರ್ಪಣೆ ಮಾಡಿದಾಗ, ಬೆಂಕಿಗೆ ಅರ್ಪಣೆ ಮಾಡಿದಾಗ ಆತ್ಮ ವಿಕಾಸ ಆಗ್ತದಲ್ಲಿ.
ಹ್ಞೂ.
ಹಿಂಗಾಗಿ ಹುಳ ಹುಪ್ಟಿಗಳು ಎಲ್ಲವೂ ಬಂದು ಆ ಬೆಂಕಿ ನೋಡಿ ಅದಕ್ಕೆ ಬಂದ್ ಬಂದ್ ಬಿದ್ದು, ನಾ ಸಾಯ್ತೇನೆ ಅನ್ನೋದು ರೆಕ್ಕಿ ಸುಟ್ಟಿರ್ತತಿ, ಆದ್ರೂ ಅದಕ್ಕೆ ಬಂದ್ ಬೀಳ್ತತ ಅದು.
ಹಾ.
ಯಾವುದು ನೀವು ಪರೀಕ್ಷೆ ಮಾಡಿಲ್ಲ, ಅವು ಬಂದ್ ಬಂದ್ ಅದಕ್ಕೆ ಬಿದ್ದು ಸಾಯ್ತಾವ ಅವು.
ಇಲ್ಲ ಇಲ್ಲ ರೀ, ಇಲ್ರಿ. ಹಾ.
ಅಂದ್ರೆ ಅವು ಮುಕ್ತಿ ಹೊಂದಿದ್ವು ಅಂತ, ಅವು ಆತ್ಮ ಬಿಡುಗಡೆ ಆತು ಅಂತ ಒಂದಿದು.
ಹ್ಞೂ.
ಆತ್ಮ ಬಿಡುಗಡೆಗೋಸ್ಕರ ಅನೇಕ ತಪ್ಪುಗಳನ್ನು ಮಾಡಿ, ಪಾಪಗಳನ್ನು ಮಾಡಿ ಕ್ರಿಮಿಕೀಟಾಗಿ ಹುಟ್ಟಿದಂತ ಒಂದು ಆತ್ಮ ಅದು ಆ ಹುಳದಿಂದ ಹೊರಗೆ ಬರ್ಲಿಕ್ಕೆ ಅಗ್ನಿಗೆ ಆಹುತಿ ಆಗ್ತದೆ.
ಹ್ಞೂ.
ಯಾವುದು ಆ ಕ್ರಿಮಿಯಾಗಿ ಹುಟ್ಟಿದ್ದು.
ಕ್ರಿಮಿಯಾಗಿ ಹುಟ್ಟಿದ್ರಿ.
ಹಾಗಾಗಿ ಅವೆಲ್ಲವೂ ಆಹುತಿಯಾಗಿ ಆತ್ಮ ಬಿಡುಗಡೆಗೊಳಿಸ್ಬೇಕಲ್ಲ, ಅವು ಸಂಸ್ಕಾರ ಕೊಡ್ಬೇಕಲ್ಲ.
ಹಾ.
ಹೀಗಾಗಿ ದೀಪಾರಾಧನೆಯನ್ನು ಇಟ್ಟರು. ಇದನ್ನ ಆ ದೀಪಗಳನ್ನು ಎಲ್ಲಿ ದೇವಸ್ಥಾನಗಳಲ್ಲಿ ಇಟ್ಟರು, ಹೊರಗೆಲ್ಲ ಲಕ್ಷಾಂತರ ದೀಪಗಳನ್ನು ಹಚ್ಚಿ ಬರ್ತಾರ.
ಹ್ಞೂ.
ಎಲ್ಲ ಹುಳುಗಳು ಬಂದು ಅಲ್ಲಿ ಬೀಳ್ತಾವು, ಅವು ಸಾಯ್ತಾವು. ಇದು ಆಧ್ಯಾತ್ಮಿಕವಾಗಿ. ವೈಜ್ಞಾನಿಕವಾಗಿ ಏನು ಅಂದ್ರ, ಆ ಹುಳುಗಳು ಬದುಕಿದ್ರೆ ನಿಮ್ ಪೀಕ ಬರ್ತದಲ್ಲ, ಅವೆಲ್ಲ ಹೋಗಿ ಆ ಧಾನ್ಯಗಳನ್ನು ತಿಂದು ಬಿಡ್ತದ.
ಹಾ. ಆಮ್ಯಾಗ ಇಲ್ಲಿ ಹೆಚ್ಚು ಬೆಳೆಯೋದು ಭತ್ತನ ರೀ ಸರ.
ಭತ್ತ, ಜೋಳ ಆ ಟೈಮ್ನಾಗ ನೋಡ್ರಿ ನೀವು, ಅಕ್ಟೋಬರು, ಸೆಪ್ಟೆಂಬರ್, ಅಕ್ಟೋಬರ್ ಟೈಮ್ನಲ್ಲಿ ಎಲ್ಲವೂ ತೆನಿ ಹಾಯ ಸಮಯ ಅದು.
ಭತ್ತ ರೀ. ಹ್ಞೂ. ಹ್ಞೂ.
ಗರ್ಭ ಕಟ್ಟಿರ್ತತಿ. ನಾವು ಭೂಮಿ ಹುಣ್ಣಿಮೆ ಅಂತ ಮಾಡ್ತಾವ ಇಲ್ಲ, ಅವಳಿಗೆ ಸೀಮಂತ ಮಾಡಿ ಬರ್ತಾವ ಇಲ್ಲ.
ಹೌದ್ರಿ. ಹ್ಞೂ.
ಆ ಸಮಯದಲ್ಲಿ ಅವೆಲ್ಲ ಹುಳ ಬದುಕಿದ್ರೆ ನಾವು ಎಲ್ಲಿ ಹೊಟ್ಟಿಗೆ ಅಂತ ತಿನ್ಬೇಕು ನಾವು?
ಹೌದ್ರಿ.
ಈ ಮನುಷ್ಯನನ್ನ ಕಾಪಾಡಬೇಕಾಗೈತೆ ಅವನಿಗೆ ದೇವರು. ಯಾಕಂದ್ರೆ ದೇವರ ಪ್ರತಿರೂಪನ ಮಾನವ.
ದೇಹವೇ ದೇವಾಲಯ ಅಂತಾನೆ ಉಪನಿಷತ್ತು. ನಿಮ್ಮ ದೇಹನೇ ದೇವಾಲಯ. 33 ಕೋಟಿ ದೇವತೆಗಳು ಗೋವಿನಲ್ಲಿ ಅಷ್ಟೇ ವಾಸ ಮಾಡಂಗಿಲ್ಲ. ಅವನ ಆಕೆ ಹಾಲನ್ನ, ಮಾತೆಯ ಹಾಲನ್ನ ನಾವು ಸೇವಿಸ್ತಾವಲ್ಲ, ಅವಳಿಂದ ನಾವು ನಮ್ಮ ಅವು ಆ ದೇವತೆಗಳು ನಮ್ಮಲ್ಲಿ ವಾಸ ಮಾಡ್ತಾ ಇದಾರ. ಅದನ್ನ ಸಂತೃಪ್ತಗೊಳಿಸ್ಬೇಕು ಅಂದ್ರೆ ನಾವು ಕರೆಕ್ಟ್ ದಾರಿಯಲ್ಲಿ ಹೋಗ್ಬೇಕು. ನಾವು ಕರೆಕ್ಟ್ ದಾರಿಯಲ್ಲಿ ಹೋಗ್ಬೇಕು ಅಂದ್ರೆ ಈ ಬ್ರೇನ್ ಕರೆಕ್ಟ್ ಇರಬೇಕು. ಈ ಮಾನವನ ಈ ಶರೀರವನ್ನ ಮೂರು ರೀತಿಯಾಗಿ ಆಳ್ತಾ ಇತ್ತು. ಒಂದು ಮನಸ್ಸು, ಒಂದು ಹೃದಯ, ಒಂದು ಆತ್ಮ. ಈ ಮನಸ್ಸು ಅಂದ್ರೆ ಬ್ರೇನು. ಇದರಂತೆ ಆಡಳಿತ ಮಾಡ್ಕೊಂತ ಹೋಗ್ಬಿಟ್ರ ನಾವೆಲ್ಲರೂ ಪಾಪಿಗಳಾಗ್ಬಿಡ್ತೇವೆ. ನಾವು ಹೃದಯದಿಂದ ಜೀವನ ಮಾಡ್ಬೇಕು ಅಂದ್ರೆ ಧರ್ಮದಿಂದ. ಇದು ತಲಿ ವಿಜ್ಞಾನ, ಹೃದಯ ಧರ್ಮ, ಆಧ್ಯಾತ್ಮ ಯಾವುದು ಅಂದ್ರ ಇವೆರಡನ್ನು ಮೀರಿದ್ದು ಆತ್ಮ.
ಆತ್ಮ.
ಆತ್ಮನಿಂದ ಜೀವನ ಮಾಡ್ತಕ್ಕಂಥವ್ರು ಬ್ರಹ್ಮಚಾರಿಗಳು, ಯೋಗಿಗಳು, ಸಾಧರು, ಸಂತರು, ಸಾಧು ಸಂತರು, ಶಿವಯೋಗಿಗಳು, ಋಷಿ ಮುನಿಗಳು, ಇವರೆಲ್ಲರೂ ಆತ್ಮನಿಂದ, ಆತ್ಮನ ಮುಖಾಂತರ ಅವ್ರು ಜೀವನ ಮಾಡೋದ್ರಿಂದ ಅವ್ರು ನೇರವಾಗಿ ಬಿಡುಗಡೆ ಹೊಂದ್ಬಿಡ್ತಾರೆ, ಮುಕ್ತಿ ಹೊಂದ್ಬಿಡ್ತಾರೆ. ಈ ಮಾನವನಲ್ಲಿ ಎರಡು ವಿಧ. ಒಂದು ತಲೆಯಿಂದ ಜೀವನ ಮಾಡ್ತಾರೆ, ಇನ್ನೊಬ್ರು ಹೃದಯದಿಂದ ಜೀವನ ಮಾಡ್ತಾರೆ. ಹೃದಯದಿಂದ ಜೀವನ ಮಾಡೋರನ್ನ ಗುರುತಿಸ್ತಾನ ಅವನು ಯೋಗಿ ಆದ. ಯಾರು ಹೃದಯದಿಂದ ಜೀವನ ಮಾಡ್ತಾರ? ಹೃದಯದಿಂದ ಜೀವನ ಮಾಡೋದು ಅಂದ್ರೇನು? ಧರ್ಮದ ಪ್ರಕಾರ ಜೀವನ ಮಾಡೋರು ಅಂತ. ಆ ಧರ್ಮದ ಪ್ರಕಾರ ಜೀವನ ಮಾಡೋರ್ ಮನ್ಯಾಗ ಯೋಗಿಗಳ ಆಶೀರ್ವಾದ. ನಿಮ್ಮ ಪೂರ್ವಜರು ಧರ್ಮದ ಪ್ರಕಾರ ಜೀವನ ಮಾಡಿದ್ರಿಂದ ಆ ಯೋಗಿಗಳು ಈ ಶಿವಲಿಂಗಗಳನ್ನು ಕೊಟ್ಟು ಹೋದ್ರು, ಆ ಪಾದುಕೆಗಳನ್ನು ಕೊಟ್ಟು ಹೋದ್ರು. ಕಡೆ ಕಾರ್ತಿಕಕ್ಕ ಯಾಕೆ ಮಾಡ್ಬೇಕು ಅಂದ್ರ ಈ ಮಾಸೂರ್ದು ಒಂದು ವಿಶೇಷ ಐತಿ. ಇನ್ನು ಉಳಿದು ಈ ಸುತ್ತಮುತ್ತಲು ಹಳ್ಳಿಗಿಂತನೂ ಈ ಹಳ್ಳಿಯಾಗ ಟೆಂಪರೇಚರ್ ಡೌನ್ ಆಗ್ತತಿ. ಯಾಕೆ ಡೌನ್ ಆಕತಿ? ಇಲ್ಲಿ ಐದು ಅಗಳಗಳು, ಸುತ್ತಲೂ ನೀರು. ನೀರ್ ಎಲ್ಲಿ ಇರ್ತತಿ ಅಲ್ಲಿ ಚಳಿ ಜಾಸ್ತಿ ಇರ್ತತಿ. ಚಳಿ ಜಾಸ್ತಿ ಇರ್ತತಿ ಇಲ್ಲಿ. ಆಮೇಲೆ ಅಗಳುಗಳು ಇರೋದ್ರಿಂದ ಹುಳ ಜಾಸ್ತಿ ಆಕಾವು. ಇದ್ದು ಬಂದು ಹುಳನೂ ಮುಕ್ತಿಗೊಳ್ಬೇಕು ಕಡೆ ಕಾರ್ತಿಕ. ಆಮೇಲೆ ಅದು ಎಲ್ಲೈತಿ? ಅದು ಕಾರ್ತಿಕ ಹಚ್ಚದ ಎಲ್ಲಿ ನಾವು ಅಗಳದ ಮಗ್ಲಾಗ. ಇಡೀ ಇಡೀ ಊರಿಂದ ಎಲ್ಲ ಅಲ್ಲೇ ಹೋಗ್ಬಿಡ್ತತಿ. ಅಲ್ಲಿ ಕ್ರಿಮಿ ಕೀಟ ಎಲ್ಲ ಜಾಸ್ತಿ ಆಕಾವು. ಅಲ್ಲಿ ಹುಟ್ಟವೆಲ್ಲ ಪಾಪಾತ್ಮಗಳು. ಅವನು ಮುಕ್ತಿಗೊಳ್ಬೇಕು ಅಂದ್ರೆ ಈ ಈ ಇದಕ್ ಬರ್ಬೇಕು. ಎಲ್ಲಿಗೆ? ಈ ಕಾರ್ತಿಕಕ್ಕ ಈ ದೀಪಕ್ಕೆ ಬಂದು ಬೀಳ್ಬೇಕು ಅವು. ಇದರಲ್ಲಿ ಆಧ್ಯಾತ್ಮ ಐತಿ, ವಿಜ್ಞಾನ ಐತಿ, ಊರನ್ನು ಕಾಪಾಡುವಂತ ದೃಷ್ಟಿ ಐತಿ. ಇವೆಲ್ಲವನ್ನೂ ಆ ಹುಚ್ಚೇಶ್ವರ ವಿಚಾರ ಮಾಡಿ ಅವ್ರೇನ್ ಮಾಡಿದ, ಈ ಭಾಗಕ್ಕ, ಈ ಕೋಟೆ ಭಾಗಕ್ಕ ಪರಿಪೂರ್ಣವಾದಂತ ಜಾಗೃತ ಕ್ಷೇತ್ರ ಉಳಿಬೇಕು ಅಂದ್ರೆ ಎಲ್ಲರೂ ಕಾರ್ತಿಕ ಹಚ್ಚಿ ಮುಗಿದಿರ್ತಾವು. ಅಳುದು ಉಳ್ದವು ಬಂದವು ಇಲ್ಲಿ ತೊಂದರೆ ಕೊಡಬಾರ್ದಪ್ಪ ಅನ್ನೋದಕ್ಕ ಕಡೇ ನನ್ನ ಕಾರ್ತಿಕ ಮಾಡ್ರಿ ಅಂತ ಆದೇಶ ಮಾಡಿದ ನಿಮ್ಮ ಕುಟುಂಬದವ್ರಿಗೆ, ಅಂದ್ರ ಈ ಕ್ಷತ್ರಿಯರ ಕುಟುಂಬದವ್ರಿಗೆ.
ಆಮೇಲೆ ಸರ್
ಅಂದ್ರೆ ಅದನ್ನ ಹೆಂಗ್ ಮಾಡ್ಬೇಕು ಅಂದ್ರೆ ನಿಮ್ಮ ಮನೆಯಿಂದ ಅವ್ರು ಪೂಜೆ ಮಾಡ್ರಿ ನಿಮ್ಮ ಮನ್ಯಾಗ ವರ್ಷ. ಈ ದಿನ ಕಡೆ ಕಾರ್ತಿಕದ ದಿನ ಅವನ್ನ ಊರೊಳಗೆ ಎಲ್ಲಾ ಕಡೆಗೂ ಮೆರವಣಿಗೆ.